ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಮನೋಜವಂ ಮಾರುತಂ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾವರಿಷ್ಟಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮಧೂತಂ ಶಿರಸಾ ನಮಾಮಿ. ಈ ಹನುಮಂತನ ಪ್ರಾರ್ಥನೆಗಳನ್ನು ಮಾಡಿಕೊಳ್ಬೇಕು. ಈ ದಿನ ಇರುವಂತಹ ಶನಿವಾರದ ದಿನ ಎಷ್ಟೋ ರಾಶಿಗಳಿಗೆ ಶನಿಯ ಕಾಟವಿದೆ, ಎಷ್ಟೋ ಗ್ರಹಗತಿಗಳ ಬದಲಾವಣೆಗಳಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಸಹ ಹನುಮಂತನ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಪಡೆಯುತ್ತೆ. ಹನುಮಂತನ ಪ್ರಾರ್ಥನೆಗಳಿಂದ ಕಾರ್ಯಗಳು ಸಿದ್ಧಿಯಾಗುವಂತಹ ಅನುಗ್ರಹವನ್ನು ಭಗವಂತ ಕೊಡ್ತಾನೆ. ಈ ದಿನ ಶನಿವಾರ ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿಮೂರು ನಿಮಿಷಕ್ಕೆ ಪ್ರಾರಂಭವಾದರೆ ಹತ್ತು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ ಸಹ ರಾಹುಕಾಲ ಇರುತ್ತೆ. ಈ ಪ್ರಾತಃ ಕಾಲ ಬೆಳಗ್ಗಿನ ಜಾವ ಐದು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೂ ಸಹ ಏನಾದರೂ ಕಾರ್ಯಗಳನ್ನು ಮಾಡ್ಕೊಳ್ಬೋದು. ಅಥವಾ ಹನ್ನೊಂದು ಗಂಟೆಯ ಮೇಲೆ ಯಾವುದಾದ್ರೂ ಕಾರ್ಯಗಳನ್ನು ಮಾಡಬೇಕು ಅಂದರೆ ಎರಡು ಗಂಟೆ ಒಳಗಡೆ ಮಾಡ್ಕೊಳ್ಬೇಕಾಗ್ತದೆ. ಎರಡು ಗಂಟೆ ಒಂದು ನಿಮಿಷದಿಂದ ಮೂರು ಗಂಟೆ ಮೂವತ್ತೇಳು ನಿಮಿಷದವರೆಗೂ ಸಹ ಯಮಗಂಟ ಕಾಲವಿರುತ್ತೆ. ಈ ಸಮಯಗಳನ್ನು ನೀವು ನೋಡ್ಕೊಳ್ಬೇಕಾಗ್ತದೆ. ಆ ಸಮಯಗಳನ್ನು ಬಿಟ್ಟು ವ್ಯವಹಾರಗಳನ್ನು ಮಾಡಿಕೊಂಡಾಗ ಅನುಕೂಲವಾಗುತ್ತೆ. ಇದರ ನೋಡಿ, ಮೇಷರಾಶಿಯವರಿಗೆ ಕುಟುಂಬದಲ್ಲಿ ಸೌಖ್ಯದ ವಾತಾವರಣ ಮತ್ತೆ ಹೊರಗಡೆ ಕೆಲಸಗಳ ಬಗ್ಗೆ ಚಿಂತನೆಯನ್ನು ಮಾಡ್ತೀರಿ, ಅದರಿಂದ ಪ್ರಗತಿಯನ್ನು ಸಹ ಕಾಣ್ತೀರಿ. ವ್ಯವಹಾರದಲ್ಲಿ ಪ್ರಗತಿ, ಆಲೋಚಿಸಿ ಮಾಡಿದ ಕೆಲಸಗಳಲ್ಲಿ ದೊಡ್ಡ ಮಟ್ಟದ ಲಾಭ, ಹಣಕಾಸಿನ ದೊಡ್ಡ ಮಟ್ಟದ ಅನುಕೂಲ, ಆರ್ಥಿಕ ಸ್ಥಿತಿಯಲ್ಲಿ ದೊಡ್ಡ ಮಟ್ಟದ ಅನುಕೂಲ, ಮತ್ತೆ ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯನ್ನು ಕಾಣುವಂಥದ್ದು, ಕುಟುಂಬದಲ್ಲಿ ಸಹಕಾರ ಸಹಯೋಗ ಸಿಗುವಂಥದ್ದು, ಮನಸ್ಸಿಗೆ ನೆಮ್ಮದಿಯಾದಂತಹ ವಾತಾವರಣಗಳು ಸಿಗುವಂತಹ ಒಂದು ಶುಭ ದಿನ ಶನಿವಾರ ಮೇಷರಾಶಿಯವರಿಗೆ ಆಗಿರುತ್ತೆ. ಮೇಷರಾಶಿಯವರು ಸ್ವಲ್ಪ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಹನುಮಂತನ ದೇವಸ್ಥಾನಕ್ಕೆ ಹೋಗಿ ದೀಪದ ಎಣ್ಣೆಯನ್ನು ದಾನ ಕೊಡಿ. ತಾವು ಶುಭ ಸಂಖ್ಯೆಯಾಗಿ ಎರಡನ್ನು ಜಾಸ್ತಿ ಉಪಯೋಗಿಸಿ ದೊಡ್ಡ ಮಟ್ಟದ ನಿಮಗೆ ಲಾಭ ಸಿಗುವಂತಹ ವಾತಾವರಣ ನಿರ್ಮಾಣವಾಗುತ್ತೆ. ವೃಷಭ ರಾಶಿಯವರಿಗೆ ಹಣಕಾಸಿನ ಅನುಕೂಲ, ಕೆಲಸದಲ್ಲಿ ನೆಮ್ಮದಿಯಾದಂತಹ ವಾತಾವರಣ, ಕೋಪದ ವಾತಾವರಣಗಳು ಶಮನವಾಗುವಂತಹ ದಿನಗಳು, ವ್ಯವಹಾರದಲ್ಲಿ ಸ್ವಲ್ಪ ನಷ್ಟದ ವಾತಾವರಣ, ತಂದೆಯಿಂದ ಸ್ವಲ್ಪ ಮೇಲಧಿಕಾರಿಗಳಿಂದ ಸ್ವಲ್ಪ ಆ ಬೇಸರದ ವಾ ಮಾತುಗಳನ್ನಾಡುವಂತಹ ದಿನಗಳು ಆಗಬಹುದು. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಮಿಕ್ಕಿದೆಲ್ಲವೂ ಸಹ ಹಣಕಾಸಿನ ದೊಡ್ಡ ಮಟ್ಟದ ಲಾಭ ಇವೆಲ್ಲವೂ ಸಹ ಅನುಕೂಲವಾಗಿದೆ ನಿಮಗೆ. ನೀವು ಸಹ ಶನಿಮಾತ್ಮನ ಸ್ವಲ್ಪ ಪ್ರಾರ್ಥನೆ ಮಾಡಿಕೊಳ್ಳಿ. ಶುಭ ಸಂಖ್ಯೆಯಾಗಿ ಆರನ್ನು ಜಾಸ್ತಿ ಉಪಯೋಗಿಸಿ. ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ, ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಅದರಿಂದ ಅನುಕೂಲವಾಗುತ್ತೆ.
ಮಿಥುನ್ ರಾಶಿಯವರಿಗೆ ಸಹ ಕೈ ಹಾಕಿದ ಕೆಲಸದಲ್ಲಿ ಪ್ರಗತಿ, ಆರೋಗ್ಯದಲ್ಲಿ ಅನುಕೂಲ, ಸರ್ಕಾರಿ ಕೆಲಸದಲ್ಲಿ ಜಯದ ವಾತಾವರಣ, ಹಣಕಾಸಿನ ಅನುಕೂಲ, ನಿಮ್ಮ ಪ್ರಯೋ ಪ್ರಯಾಣಕ್ಕೆ ಅತ್ಯಂತ ಶುಭವಾಗಿರುವಂಥ ದಿನವಾಗಿರುತ್ತೆ. ನಿಮಗೆ ಗೌರವ ಪ್ರಾಪ್ತಿಯಾಗುತ್ತೆ. ಹೊರಗಡೆ ಪ್ರಯಾಣ ಮಾಡುವಂತಹ ಸುವರ್ಣಾವಕಾಶಗಳು ನಿಮ್ಮದಾಗಿರುತ್ತೆ. ಮತ್ತೆ ಅತ್ಯಂತ ಗಾಂಭೀರ್ಯವಾದಂತಹ ವ್ಯಕ್ತಿಗಳು ನಿಮಗೆ ಸಿಗ್ತಾರೆ. ಅದರಿಂದ ನಿಮಗೆ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ವಾತಾವರಣಗಳು ಇರುತ್ತೆ. ಬಹಳವಾದಂತಹ ಅನುಕೂಲ ದಿನಗಳು ನಿಮಗಾಗಿರುತ್ತೆ. ಮಿಥುನ್ ರಾಶಿಯವರಿಗೆ ಸ್ವಲ್ಪ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಇನ್ನೂ ಅನುಕೂಲವಾದಂತಹ ದಿನಗಳನ್ನ ಖಂಡಿತವಾಗಿ ನೀವು ನೋಡಬಹುದು. ಕರ್ಕಟಕ ರಾಶಿಯವರು ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ, ಹಣಕಾಸಿನ ಸ್ವಲ್ಪ ದುಂದು ವೆಚ್ಚ, ಕುಟುಂಬದಲ್ಲಿ ಸ್ವಲ್ಪ ಕಲಹದ ವಾತಾವರಣ, ಅತಿಯಾದಂತಹ ಕೋಪದ ವಾತಾವರಣ, ದುಡುಕುತನದಿಂದ ಸ್ವಲ್ಪ ಮಾನನಷ್ಟ ಆಗುವಂತಹ ವಾತಾವರಣಗಳು ನಿರ್ಮಾಣವಾಗಬಹುದು. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಸೋದರ ಮಾವನಿಂದ ಸ್ವಲ್ಪ ಅವ ಸ್ವಲ್ಪ ಅವಮಾನಗಳು ಅಥವಾ ಕೋಪದ ವಾತಾವರಣಗಳಾಗುವಂತಹ ವಾತಾವರಣಗಳಿರುತ್ತೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಸ್ವಲ್ಪ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಬಂದು ಒಂದು ಕುಂಕುಮಾರ್ಚನೆಯನ್ನು ಮಾಡಿಸಿ, ಸ್ವಲ್ಪ ದೀಪದ ಎಣ್ಣಿನ ದಾನ ಕೊಡಿ ಕರ್ಕಾಟಕ ರಾಶಿಯವರು ಅಂತ ಹೇಳ್ಬೋದು. ಇಲ್ಲವಾದ ಸ್ವಲ್ಪ ಸಮಸ್ಯೆಗಳನ್ನು ಅನುಭವಿಸಬೇಕಾಗ್ತದೆ. ಸಿಂಹರಾಶಿಯವರು ಸಹ ಶುಭ ಕಾರ್ಯಗಳ ಚಿಂತನೆ ಮಾಡುವಂತಹ ಶುಭ ದಿನ, ಅನುಕೂಲವಾಗುತ್ತೆ. ಹೊಸ ಹೊಸ ಕೆಲಸಗಳ ಆಗಮನವಾಗುವಂಥದ್ದಾಗಿರುತ್ತೆ. ವ್ಯವಹಾರದಲ್ಲಿ ತೃಪ್ತಿಕರವಾದಂತಹ ವಾತಾವರಣ, ಸೇ ಸ್ನೇಹಿತರಿಂದ ಸಹಕಾರ, ಸಹಯೋಗ, ಮತ್ತೆ ನಿಮ್ಮ ಅನ್ನ ಕಂಡಾಗ ಸ್ವಲ್ಪ ಹೊಟ್ಟೆ ಹುರಿ ಪಡುವಂತಹ ಜನಗಳು ಸಹ ನಿಮಗೆ ಆಗಾಗಲೇ ಸಿಗ್ತಾ ಇರ್ತಾರೆ. ಜಾಗ್ರತೆಯನ್ನು ವಹಿಸ್ಬೇಕಾಗ್ತದೆ. ನಿಮ್ಮ ಏಳಿಗೆ ತುಂಬಾ ಚೆನ್ನಾಗಿರುತ್ತೆ. ಅದನ್ನ ಸಹಿಸದಾಗ ಸಹಿಸದಂತಹ ವ್ಯಕ್ತಿಗಳು ನಿಮಗೆ ಆವಾಗವಾಗಲೇ ಅವಹೇಳನವಾಗಿ ಮಾತನಾಡ್ತಿರ್ತಾರೆ. ಅದ್ರ ಬಗ್ಗೆ ಚಿಂತನೆಯನ್ನು ಜಾಸ್ತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಸ್ವಲ್ಪ ಅಲ್ಲೆಲ್ಲಾದ್ರೂ ಹತ್ತಿರದಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೂ ಇದ್ರೆ ಹೋಗಿ ಸ್ವಲ್ಪ ಅರ್ಚನೆಯನ್ನು ಮಾಡಿಸ್ಕೊಂಡು ಬನ್ನಿ. ಇನ್ನೂ ಅನುಕೂಲವಾಗುವಂಥ ದಿನ ಸಿಂಹರಾಶಿಯವರು ನಿಮ್ಮದಾಗಿರುತ್ತೆ. ಕನ್ಯಾ ರಾಶಿಯವರಿಗೆ ಕೈಯಾಗಿದ ಕೆಲಸದ ಸ್ವಲ್ಪ ನಷ್ಟದ ವಾತಾವರಣ, ಶುಭ ವ್ಯವಹಾರದಲ್ಲಿ ಸ್ವಲ್ಪ ತೊಂದರೆಗಳಾಗುವಂಥದ್ದು, ಮದುವೆ ಮಾತುಕತೆಗಳಾಗಿ ನಿಂತೋಗುವಂತಹ ದಿನಗಳಾಗಬಹುದು. ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಕಲಹದ ವಾತಾವರಣಗಳಾಗಿರ್ಬೋದು. ಸ್ವಲ್ಪ ಆ ಎಲ್ಲೆಲ್ಲಾದ್ರೂ ಹತ್ತಿರದಲ್ಲಿ ಶ್ರೀಕೃಷ್ಣ ಸ್ವಾಮಿ ದೇವಸ್ಥಾನ ಇದ್ರೆ ಕ್ಷೀರಾಭಿಷೇಕವನ್ನ ಮಾಡಿಸಿ ಇನ್ನೂ ಅನುಕೂಲವಾಗುವಂಥ ದಿನಗಳಾಗಬಹುದು. ಸ್ವಲ್ಪ ಆ ಎಲ್ಲಾದ್ರೂ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋದ್ರೆ ಸ್ವಲ್ಪ ಹೂವು ತೆಗೆದುಕೊಂಡೋಗಿ ಅಲ್ಲಿ ಅರ್ಚನೆಯನ್ನು ಮಾಡಿಸ್ಕೊಂಡು ಬನ್ನಿ, ಇನ್ನೂ ಅನುಕೂಲವಾಗುತ್ತೆ. ಇಲ್ಲವಾದಲ್ಲಿ ಸ್ವಲ್ಪ ಕುಟುಂಬದಲ್ಲಿ ಕಲಹದ ವಾತಾವರಣ, ಬೇಸರದ ವಾತಾವರಣ, ಮನಸ್ಸಿಗೆ ಸ್ವಲ್ಪ ಆ ತಳಮಳದ ವಾತಾವರಣ ಆಗಬಹುದು. ಜಾಗ್ರತೆಯನ್ನು ವಹಿಸಿ ಕನ್ಯಾ ರಾಶಿಯವರು. ಅದೇ ರೀತಿಗೆ ತುಲಾರಾಶಿಯವರಿಗೆ ಶತ್ರುಗಳು ಮಿತ್ರರಾಗುವಂತಹ ಶುಭ ದಿನ.
ಆರೋಗ್ಯದಲ್ಲಿ ದೊಡ್ಡ ಮಟ್ಟದ ಚೇತರಿಕೆ ಅನುಕೂಲವಾಗುವಂತಹ ದಿನ, ಹಣಕಾಸಿನ ಲಾಭದ ದಿನ, ಮತ್ತೆ ಕೆಲಸ ಕಾರ್ಯಗಳಲ್ಲಿ ದೊಡ್ಡ ಮಟ್ಟದ ಹೂಡಿಕೆ ಮಾಡುವಂತಹ ದಿನ, ಬ್ಯಾಂಕಿನ ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ಲಾಭದ ದಿನವಾಗುವಂತಹ ಶುಭ ದಿನ, ಮತ್ತೆ ನಿಮಗೆ ಪ್ರಶಂಸೆ ಮಾಡುವಂತಹ ವ್ಯಕ್ತಿಗಳು ಸಿಗುವಂತಹ ದಿನ ನಿಮ್ಮದಾಗಿರುತ್ತೆ. ಹೈನುಗಾರಿಕೆಯಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ದಿನವಾಗಿರುತ್ತೆ. ತುಂಬ ಅನುಕೂಲವಾಗುತ್ತೆ ತುಲಾರಾಶಿಯವರಿಗೆ. ಆದರೂ ಸಹ ಅಧಿಪತಿಯಾದಂಥವನು ಶುಕ್ರಗ್ರಹ ಇರುವಂತಹ ಶನಿವಾರ ಸ್ವಲ್ಪ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆ ಮಾಡಿಸ್ಕೊಂಡು ಬನ್ನಿ. ವ್ಯಯಸ್ಥಾನದಲ್ಲಿ ಶನಿ ಇರ್ತಾನೆ, ಸ್ವಲ್ಪ ವ್ಯಯವಾಗುವಂತಹ ವಾತಾವರಣ ತಪ್ಪಿಸ್ಕೊಳ್ಬಹುದು ಅಂತ ಈ ಸಂದರ್ಭದಲ್ಲಿ ತುಲಾರಾಶಿಯವರಿಗೆ ಹೇಳಬಹುದು. ವೃಶ್ಚಿಕ ರಾಶಿಯವರಿಗೆ ಮಾಡುವಂಥ ಕೆಲಸದಲ್ಲಿ ನಿಧಾನವಾಗಿ ಸಾಗುವಂತಹ ಒಂದು ದಿನವಾಗಿರುತ್ತೆ. ಹಣಕಾಸಿನ ಅನುಕೂಲ ಅಂತೂ ಹೇರಳವಾಗಿ ತುಂಬ ಚೆನ್ನಾಗಿ ನಿಮಗೆ ಉತ್ತಮವಾದಂತಹ ಗೌರವ ಪ್ರಾಪ್ತಿಯಾಗುತ್ತೆ ನಿಮಗೆ. ನಿಮ್ಮ ವ್ಯವಹಾರದಲ್ಲಿ ತುಂಬ ದೊಡ್ಡ ಮಟ್ಟದ ಲಾಭ ಮತ್ತೆ ಪ್ರಜ್ಞಾವಂತರಿರುವಂತಹ ಕೆಲಸಗಾರರಿಂದ ನಿಮಗೆ ದೊಡ್ಡ ಮಟ್ಟದ ಲಾಭ ಸಿಗುತ್ತೆ. ನಿಮ್ಮ ಕೆಲಸದಲ್ಲಿ ಮಾಡುವಂತಹ ಸಹಪಾಠಿ ಸಹಯೋಗಿಗಳಿಂದ ನಿಮಗೆ ದೊಡ್ಡ ಮಟ್ಟದ ಲಾಭ ಸಿಗುತ್ತೆ. ಮತ್ತೆ ಹೊಗಳಿಕೆ ಮಾತುಗಳು ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತೆ. ನಿಮಗೆ ಈ ದಿನ ವಿಶೇಷವಾಗಿರುತ್ತೆ. ಆದರೂ ಸಹ ಆ ವೃಶ್ಚಿಕ ರಾಶಿ ಇರೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಎಲ್ಲ ಗ್ರಹಗತಿಗಳ ಅನುಕೂಲವೂ ಸಹ ಇರುತ್ತೆ. ಆದರೂ ಸಹ ಹನುಮಂತನ ದೇವಸ್ಥಾನಕ್ಕೋ ವಿಷ್ಣು ದೇವಸ್ಥಾನಕ್ಕೋ ಹೋಗಿ ಸ್ವಲ್ಪ ಹುರುಳಿಕಾಳನ ದಾನ ಕೊಡಿ, ಇನ್ನೂ ಅನುಕೂಲವಾಗುವಂಥ ದಿನಗಳು ನಿಮ್ಮದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ವೃಶ್ಚಿಕ ರಾಶಿಯವರಿಗೆ ಹೇಳಬಹುದು. ಧನುಸ್ಸು ರಾಶಿಯವರಿಗೆ ಸ್ವಲ್ಪ ಶೀತದ ವಾತಾವರಣ, ಮನಸ್ಸಿಗೆ ಸ್ವಲ್ಪ ಚಂಚಲತೆಯಿಂದ ಕಾಡುವಂಥದ್ದು, ಸ್ವಲ್ಪ ಜ್ವರದ ವಾತಾವರಣ, ಆರೋಗ್ಯದಲ್ಲಿ ಏರುಪೇರುಗಳು ವ್ಯತ್ಯಾಸವಾಗುವಂತಹ ವಾತಾವರಣಗಳಾಗಿರುತ್ತೆ. ಸ್ವಲ್ಪ ಕೆಟ್ಟ ಕೆಟ್ಟ ಶಕುನಗಳು, ಕೆಟ್ಟ ಕೆಟ್ಟ ಸ್ವಪ್ನಗಳು ಬೀಳುವಂತಹ ವಾತಾವರಣಗಳಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಭೂಮಿ ಭೂಮಿ ವಿಚಾರದಲ್ಲಿ ಸ್ವಲ್ಪ ಕಲಹಗಳು, ಮನಸ್ತಾಪಗಳು, ಜಗಳಗಳು, ಗೊಂದಲಗಳು ಆಗುವಂತಹ ವಾತಾವರಣಗಳಿರುತ್ತೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಅದನ್ನು ಬಿಟ್ಟರೆ ಸ್ವಲ್ಪ ಭಯದ ವಾತಾವರಣ ನಿಮ್ಮನ್ನ ಕಾಡಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಹನುಮಾನ್ ಚಾಲೀಸ್ ಹೇಳ್ಕೊಳ್ಳಿ, ಸ್ವಲ್ಪ ಗೋಧಿ ಧಾನ್ಯವನ್ನು ದಾನ ಕೊಡಿ, ಇನ್ನೂ ಅನುಕೂಲವಾಗುತ್ತೆ. ಅದೇ ಅದೇ ರೀತಿಯಾಗಿ ಮಕರ ರಾಶಿಯವರೆಗೂ ಸಹ ಈ ದಿನ ಶನಿವಾರ ಕೆಲಸ ಮಾಡುವಂತಹ ಜಾಗದಲ್ಲಿ ಕಿರಿಕಿರಿ ಆಗುವಂಥದ್ದು, ಸ್ವಲ್ಪ ಬೇಸರದ ದಿನವಾಗಬಹುದು. ಮತ್ತೆ ಸ್ವಲ್ಪ ಕೆಲಸ ಮಾಡುವಂತಹ ಜಾಗದಲ್ಲಿ ಸ್ವಲ್ಪ ಅವಮಾನಗಳ ವಾತಾವರಣಗಳಾಗಬಹುದು. ಹಣಕಾಸನ್ನ ಕಳ್ಕೊಳ್ಳುವಂತಹ ದಿನವಾಗಬಹುದು. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಸ್ವಲ್ಪ ಗೊಂದಲದ ವಾತಾವರಣ ಆಗಬಹುದು. ಸ್ವಲ್ಪ ನಷ್ಟದ ವಾತಾವರಣ ಜಾಸ್ತಿ ಕಾಡಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸಿ ಮಕರ ರಾಶಿಯವರು. ಸ್ವಲ್ಪ ಶನಿಮಾತ್ಮನ ದೇವಸ್ಥಾನಕ್ಕೆ ದೀಪದ ಎಣ್ಣೆಯನ್ನು ದಾನ ಕೊಡಿ. ಓಂ ಶಂ ಶನೇಶ್ವರಾಯ ನಮಃ ಮಂತ್ರವನ್ನು ಪಠಣವನ್ನು ಮಾಡ್ಕೊಳ್ಳಿ, ಇನ್ನೂ ಅನುಕೂಲವಾಗುತ್ತೆ. ಇಲ್ಲವಾದ ಸ್ವಲ್ಪ ಪ್ರಾಬ್ಲಮ್ಸ್ ಜಾಸ್ತಿ ಇರುತ್ತೆ. ಮತ್ತೆ ಅದೇ ರೀತಿ ಕುಂಭರಾಶಿಯವರಿಗೆ ಅತ್ಯಂತ ತಾಳ್ಮೆಯಿಂದ ವರ್ತಿಸುವಂತಹ ಶುಭ ದಿನ ನಿಮ್ಮದಿರುತ್ತೆ. ಕೋಪ ಶಮನವಾಗುವಂತಹ ದಿನ, ಮತ್ತೆ ತಂದೆಯಿಂದ ಪ್ರೀತಿಯ ಮಾತುಗಳು ಸಿಗುವಂತಹ ದಿನ, ಹಣಕಾಸಿನ ಆಗಮನವಾಗುವಂತಹ ಶುಭ ದಿನ, ಸಾಲದ ಹಣ ಹಿಂತಿರುಗಿಸುವಂತಹ ದಿನವಾಗಿರುತ್ತೆ. ಮತ್ತೆ ಶಿವನಿಗೆ ಸ್ವಲ್ಪ ಪೂಜೆಯನ್ನು ಮಾಡಿಸಿ ಸ್ವಲ್ಪ ದೀಪದ ಎಣ್ಣೆ ದಾನ ಕೊಡಿ. ಶನಿವಾರ ಪ್ರಶಸ್ತವಾಗಿರುತ್ತೆ. ಆ ಕುಂಭರಾಶಿಯವರಿಗೆ ಅನುಕೂಲವಾದಂತಹ ಶುಭ ದಿನ ಖಂಡಿತವಾಗಿ ನಿಮ್ಮದಾಗಿರುತ್ತೆ. ಮೀನರಾಶಿಯವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳಾಗುವಂತಹ ದಿನವಾಗಿರುತ್ತೆ. ಕೈ ಹಾಕಿದ ಕೆಲಸದಲ್ಲಿ ಸ್ವಲ್ಪ ನಷ್ಟದ ವಾತಾವರಣಗಳಾಗಬಹುದು. ಹಣಕಾಸಿನ ಗೊಂದಲವಿದ್ದರೂ ಸಹ ಹಣಕಾಸಿನ ಲಾಭ, ಕೆಲಸ ಮಾಡುವಂಥ ಜಾಗದಲ್ಲಿ ಸ್ನೇಹಿತರಿಂದ ಬಂಧುಗಳಿಂದ ಸಹಕಾರ ಸಹಯೋಗ ವಾತ್ಸಲ್ಯದಿಂದ ಕೂಡಿರುವಂಥದ್ದು. ಹೊಸ ಹೊಸ ಕೆಲಸಗಳಿಗೋಸ್ಕರವಾಗಿ ಸ್ವಲ್ಪ ಅಲೆದಾಟಗಳು ಪ್ರಾರಂಭವಾಗುವಂಥ ದಿನಗಳಾಗಿರಬಹುದು. ಶನಿವಾರ ಸ್ವಲ್ಪ ಜಾಗ್ರತೆಯನ್ನು ವಹಿಸಿ ಎಲ್ಲೆಲ್ಲಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಥ ಪೂಜೆ ಪುನಸ್ಕಾರಾದಿಗಳನ್ನು ಮಾಡಿಸ್ಕೊಳ್ಳಿ, ಅನುಕೂಲವಾಗುತ್ತೆ ಅಂತ ಹೇಳುತ್ತಾ ಈ ದಿನ ಶನಿವಾರದ ಜ್ಯೋತಿಷಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಭಗವಂತ ಒಳ್ಳೆಯದನ್ನು ಮಾಡಲಿ.